ಆ ಟೈಮ್ದಾಗ ರೈಲ್ವೆ ಇದ್ದಿದ್ದಿಲ್ಲ. ಕಿನ್ನಾಳಲ್ಲಿಂದ ಹೊರಸಿನೊಳಗೆ ತೊಗೊಂಬಂತಾರೆ. ಏ ಒಂದು ಹತ್ತು ಹದಿನೈದು ಮಂದಿ ಹೋಗಿ ಅಲ್ಲಲ್ಲಲ್ಲೇ ವಸ್ತಿ ಮಾಡಿ ಮಾಡಿ ತೊಗೊಂಬಂದಾಗ ಹದಿನೈದರೊಳಗೆ ತೊಗೊಂಬಂದಾಗ ಆ ಟೈಮ್ದಾಗ ತೊಗೊಂಬಂದು ಆ ಟೈಮ್ದಾಗೂ ಆ ಪುಟ್ಟಿಗಟ್ಟಲೆ ಬಂಗಾರ ಆ ಟೈಮ್ದಾಗ ಇದೇ ಟೈಪ್ ನಡೀತೈತೆ. ಅವು ಆ ಟೈಮ್ದಾಗ ಪುಟ್ಟಿಗಟ್ಟಲೆ ಬಂಗಾರ ಆಗ್ತಿದ್ರಂತೆ. ನಮ್ಮ ಯಜಮಾನ ಹೇಳಿದ್ವಿ ಎಲ್ಲ ನಮ್ಗೆ ಹಿಂದೆ. ಇದಕ್ಕೆ ಇದ್ರ ಮುಂದೆ ಒಂದು ಮೂರ್ನಾಲ್ಕು ತಲೆ ಹೋಗ್ಯಾವ ಈಗ ಕಮಣ ಆಗೈತಿ.
ನಾರಾಯಣರಾವ್ ಮುಂಡ್ರಿಗಿ ಭೀಮರಾವ್ದು ಯಾಕೆ ಹಾಕ್ಯಾರ ಅನ್ನೋದು, ಫೋಟೋ ಯಾಕೆ ಹಾಕ್ಯಾರ ಅವ್ರದ್ದು?
ಹ್ಮ್ ಅದು ಆಶ್ಚರ್ಯ.
ಕಿಲ್ಲಾ ಚಂದ್ರಸಾಲಿ ಕಾಮರತಿ ಉತ್ಸವ ಸಮಿತಿ ಒಂದು ಸರ್ಕಾರಿ ಕಾಮರತಿ ಅಂಥೇಳಿ ಹೆಸರುವಾಸಿಯಾಗಿದೆ. ಇದು ಸುಮಾರು ಈ ವರ್ಷ ಒಂದೂರ ಐವತ್ತೆಂಟನೇ ವರ್ಷ ಇದೇ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಮಾಡಲಾಗ್ತಾ ಇದೆ. ಈ ಮೂರ್ತಿ ನಮ್ಮ ಹಿರಿಯರು ಅವಾಗ ಕಿನ್ನಾಳ ಗ್ರಾಮದ, ಕೊಪ್ಪಳ ಜಿಲ್ಲೆ ಕಿನ್ನಾಳ ಗ್ರಾಮದಿಂದ ತಂದು ಪ್ರತಿಷ್ಠಾಪನೆ ಮಾಡಿದರು. ಆಗಿನ ಕಾಲದಲ್ಲಿ ನಮ್ಮ ಈ ಕಿಲ್ಲಾ ಓಣಿಯ ಹಳೆ ಕಚೇರಿಯಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಒಂದು ಕಾರ್ಯಾಲಯ ಇತ್ತು. ಆಗಿನ ಕಾಲದಲ್ಲಿ ಬ್ರಿಟಿಷರು ಈ ಒಂದು ಉತ್ಸವ ನೆರವೇರ್ಕೊಂಡು ಹೋಗಲಿ, ಮುಂದೆ ನೀವು ನಡೆಸ್ಕೊಂಡು ಹೋಗ್ರಿ ಅಂತೇಳಿ ಬ್ರಿಟಿಷರು ಇದಕ್ಕೆ ಒಂದು ದೇಣಿಗೆಯನ್ನು ನೀಡ್ತಾ ಇದ್ರು. ಅದಕ್ಕೆ ಇದಕ್ಕೆ ಸರ್ಕಾರಿ ಕಾಮಣ್ಣ ಅಂತೇಳಿ ಹೆಸರುವಾಸಿ ಆಯಿತು. ಮತ್ತು ಈ ಕಾಮಣ್ಣನಿಗೆ ಮೊದಲಿನಿಂದಲೂ ಸಾಕಷ್ಟು ಜನರು ತಮ್ಮ ಮನೆಯಲ್ಲಿದ್ದ ಬಂಗಾರದ ಆಭರಣಗಳನ್ನು ತಂದು ಕೊಟ್ಟು ಬಂಗಾರ ಮೆರವಣಿಗೆ ಆದ ನಂತರ ನಾಲ್ಕನೇ ದಿನ ಸಾಯಂಕಾಲ, ಅಂದರೆ ಈ ವರ್ಷ ಹತ್ತನೇ ತಾರೀಕು ಶುಕ್ರವಾರ ದಿನ ನಾವು ಬಂಗಾರ ಆಭರಣ ಅಲಂಕಾರ ಮಾಡೋಕ್ಕೆ ಚಾಲೂ ಮಾಡ್ತೀವಿ. ನಮ್ಮ ಹಿರಿಯರು ನಮ್ಮ ಗುರುತಿಸಿದಂಥ ಮನೆ ಮನೆಗೆ ತೆರಳಿ ಬಂಗಾರ ಆಭರಣವನ್ನು ತಂದು ಪ್ರತಿಗೆ ನಾವು ನಾಳೆ ಸಾಯಂಕಾಲ ಆರು ಗಂಟೆಯಿಂದ ಅಲಂಕಾರ ಮಾಡೋಕ್ಕೆ ಚಾಲೂ ಮಾಡ್ತೀವಿ. ಮತ್ತು ಸಾಕಷ್ಟು ಜನ ಭಕ್ತರು ಗದಗ ನಮ್ಮ ಕಿಲ್ಲಾ ಭಾಗದ ಅಷ್ಟೇ ಅಲ್ಲದೆ ಗದಗಿನ ಸುತ್ತಮುತ್ತ ಗದಗ, ಬೆಟಗೇರಿ, ಮಸಾರಿ ಭಾಗದ ಸಾಕಷ್ಟು ಜನರು ತಾವು ತಮ್ಮ ಮನೆಯಿಂದ ಬಂಗಾರಗಳನ್ನು ಇಲ್ಲಿ ನಮ್ಮ ಹಿರಿಯರ ಕಡೆ ಕೊಟ್ಟು ಅದು ಎಂಟ್ರಿ ಮಾಡಿಸಿ ಮತ್ತು ಮರುದಿವಸ ನಾವು ಬಣ್ಣ ಆದ ಮರುದಿವಸ ಈ ವರ್ಷ ಅಂದ್ರೆ ನಾವು ಹನ್ನೊಂದಕ್ಕೆ ಬಣ್ಣ ಹಾಕೈತಿ, ಹನ್ನೆರಡನೇ ತಾರೀಕಿಗೆ ಹನ್ನೊಂದನೇ ತಾರೀಕು ರಾತ್ರಿನೇ ಎಲ್ಲರಿಗೂ ನಾವು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಹಿರಿಯರು ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು ಒಂದು ಇಪ್ಪತ್ತೈದು ಕೆ ಜಿ ಆಗುವಷ್ಟು ನಾವು ಬಂಗಾರವನ್ನು ರತಿಗೆ ಹಾಕ್ತೀವಿ. ವಿಶೇಷವಾಗಿ ಇತ್ತೀಚಲಾಗಿ ನಮ್ಮ ಮಾಡರ್ನ್ ಕಾಮಣ್ಣ ಅಂತೇಳಿ ಹೋದ್ಸಲ ಎಲ್ಲ ಮಾಧ್ಯಮದ ಮಿತ್ರರು, ಪತ್ರಿಕಾ ಬಳಗದವ್ರು ಬರೆದಿದ್ರು. ಈಗ ಲಕ್ಷಾಂತರ ರೂಪಾಯಿ ಬಹು ಒಂದು ರ್ಯಾಡೋ ವಾಚು ಮತ್ತು ಕಾಮಣ್ಣನಿಗೆ ಒಂದು ಬೆಳ್ಳಿಯ ಒಂದು ಸ್ಟಿಕ್ಕು ಮತ್ತು ರೈಬಾನ್ ಚಸ್ಮಾನು ಒಬ್ಬರು ತೊಗೊಂಬಂದು ಒಬ್ಬರು ಉಡೆ ಒಳಗೆ ಇಟ್ಟಿದ್ರು ಹೋದ ಸರಿ. ಆದ ಕಾರಣ ಇದಕ್ಕೆ ಮಾಡರ್ನ್ ಕಾಮಣ್ಣ ಅಂತ ಹೆಸರುವಾಸಿ ಆಗೈತಿ. ನಮ್ಮ ಒಂದು ಹಿರಿಯರು ಎಲ್ಲರೂ ಹೇಳುವ ಪ್ರಕಾರ, ನಮ್ಮ ತಿಳುವಳಿಕೆ ಪ್ರಕಾರ ಇದು ಕಾಮಣ್ಣನ ಹಬ್ಬ, ಗಂಡು ಮಕ್ಕಳ ಹಬ್ಬ, ಸ್ವಲ್ಪ ಮಹಿಳೆಯರು ಹೊರಗೆ ಭಯಪಡುವಂಥ ಹಬ್ಬ ಅಂತೇಳಿ ಸಾಕಷ್ಟು ಜನರು ಹೇಳ್ತಿದ್ರು. ಆದರೆ ವಿಶೇಷವಾಗಿ ನಮ್ಮ ಕಾಮಣ್ಣನಿಗೆ ಪ್ರತಿಷ್ಠಾಪನೆ ಮಾಡಿದ ದಿನದಿಂದ ಬಣ್ಣದ ದಿನವರೆಗೂ ಒಂದು ಲಕ್ಷಾಂತರ ಮಹಿಳೆಯರು ಬಂದು, ಯುವಕರು ಬಂದು ತಮ್ಮ ಒಂದು ಕಂಕಣ ಭಾಗ್ಯ ಆಗಲಾರ್ದವರು ಕಂಕಣ ಕಟ್ಟುವುದು, ಮತ್ತು ಸಂತಾನ ಭಾಗ್ಯ ಆಗಲಾರ್ದವರು ತೊಟ್ಲ ಕಟ್ಟುವುದು, ಮತ್ತು ಲಗ್ನ ಆಗಲು ಕೆಲವೊಂದು ಮಂದಿ ಬಾಸಿಂಗ ಕಟ್ಟು ಹಾಗೂ ಸಾಕಷ್ಟು ತಮ್ಮ ಏನಾದರೂ ಬೇಡಿಕೆಗಳನ್ನು ಈಡೇರಿಸ್ಕೊಂಡು ಸಾಕಷ್ಟು ಜನರ ಆಶೀರ್ವಾದ ಪಡೆದು ಇದಕ್ಕೆ ಒಂದು ಹೆಸರು ಕೂಡ ಬಂದಿದೆ, ಬೇಡಿದ ಒಡ ವರವು ನೀಡುವ ಕಾಮರತಿ ಅಂಥೇಳಿ. ಇಲ್ಲಿ ನಮ್ಮ ಗದಗ ಸುತ್ತಮುತ್ತ ಅಷ್ಟೇ ಅಲ್ಲ, ಇದಕ್ಕೆ ಮಹಾರಾಷ್ಟ್ರ, ಗೋವಾ ಸುತ್ತಮುತ್ತ ಒಂದು ಜಿಲ್ಲೆ ರಾಜ್ಯಗಳಿಂದ ಸಾಕಷ್ಟು ಜನರು ಭಕ್ತಾದಿಗಳು ಬಂದು ಇದರ ದರ್ಶನವನ್ನು ಪಡಿತಾ ಇದ್ದಾರೆ. ಮತ್ತು ನಾಳೆ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾಡ್ದು ಹನ್ನೊಂದನೇ ತಾರೀಕಿಗೆ ಶನಿವಾರ ದಿನ ಬೆಳಿಗ್ಗೆ ನಾವು ಹತ್ತೂವರೆ ಗಂಟೆಗೆ ಮೆರವಣಿಗೆ ಪ್ರಾರಂಭ ಮಾಡ್ತೀವಿ. ಜಗ್ಗಲ್ಗಿ ಮುಖಾಂತರ ಅಲಂಕೃತ ಒಂದು ರತಿ ಕಾಮನ ಮೆರವಣಿಗೆಯು ಚಕ್ಕಡಿಯಲ್ಲಿ ಸಾಂಪ್ರದಾಯಿಕವಾಗಿ ನಾವೀಗ ಸಾಕಷ್ಟು ಮಾಡರ್ನ್ ಗಾಡಿ ಬಂದವು, ಸಾಕಷ್ಟು ಕಾರು ಜೀಪ್ ಎಲ್ಲ ಬಂದರು ನಾವು ಪ್ರತಿ ವರ್ಷವೂ ಚಕ್ಕಡಿ ಒಳಗೆ ಇದಕ್ಕೆ ಪ್ರತಿಷ್ಠಾಪನೆ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಾವು ಮೆರವಣಿಗೆ ಸಂಚರಿಸಿದಾಗ ಅಲ್ಲಿನೂ ಕೂಡ ಒಂದು ಇಲ್ಲಿ ಭಾಳ ಗದ್ದಲ ಆಕೈತೆ ಅಂತೇಳಿ ಮೆರವಣಿಗೆಯು ಕೂಡ ಉಡಿ ತುಂಬುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅಲ್ಲಿನೂ ಕೂಡ ಕಂಕಣ ಕಟ್ಟೋರು, ತೊಟ್ಲ ಕಟ್ಟೋರು ಅಲ್ಲಿನೂ ಸಾಕಷ್ಟು ಜನರು ಬಂದು ಕಟ್ತಾರೆ. ಸುಮಾರು ನಾವು ಅಕ್ಕಿ ಒಂದು ಕ್ವಿಂಟಲ್ ಉತ್ತತ್ತಿ ಹಾಗೂ ಒಂದು ಕ್ವಿಂಟಲ್ ಸಕ್ ಅಕ್ಕಿ ಸಾಕಷ್ಟು ಒಂದು ಉಡಿ ತುಂಬ ಕೂಡ ಕ್ವಿಂಟಲ್ ಗಟ್ಟಲೆ ಒಂದು ಇದಕ್ಕೆ ನಾವು ಪ್ರಸಾದದ ಉಡಿ ತುಂಬಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಈ ವರ್ಷ ಒಂದೂರ ಐವತ್ತೆಂಟನೇ ವರ್ಷದ ಕಾಮರತಿಗೆ ಭಕ್ತಾದಿಗಳು ಬಂದು ತಮ್ಮ ಒಂದು ಇಷ್ಟಾರ್ಥವನ್ನು ಈಡೇರಿಸಲು ಹಾಗೂ ಉಡಿ ತುಂಬ ಎಲ್ಲ ವ್ಯವಸ್ಥೆ ಸಂಘಟಕರು ಮಾಡಿದ್ದಾರೆ. ಅದಕ್ಕೆ ಸುತ್ತಮುತ್ತನ ಎಲ್ಲ ಭಕ್ತಾದಿಗಳು ಇದರ ಒಂದು ಸದುಪಯೋಗ ಪಡೆಯಬೇಕು. ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲೆಲ್ಲ ಒಟ್ಟು ನಮ್ಮ ಇಂಡಿಯಾದೊಳಗೆ ಹೆಚ್ಚಿಗೆ ಆಭರಣ ಹಾಕುವುದು ಕಾಮರತಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಸರ್ಕಾರಿ ಕಾಮರತಿ ಅಂತೇಳಿ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ಇದು ಇನ್ನೊಂದು ವಿಶೇಷವಾಗಿ ಸರ್ಕಾರಿ ಕಾಮರತಿ ಅಂಥೇಳಿ ಇದಕ್ಕೆ ಬ್ರಿಟಿಷರು ಹೆಂಗೆ ಅನುದಾನ ಕೊಡ್ತಿದ್ರು, ಈಗ ಈಗಲೂ ಕೂಡ ನಮ್ಮ ಗದಗ ಬೆಟಗೇರಿ ನಗರಸಭೆಯಿಂದ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಈಗಲೂ ಕೂಡ ಇದಕ್ಕೆ ಒಂದು ಅನುದಾನವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸರ್ಕಾರಿ ಕಾಮ ಅಂತ ಹೆಸರುವಾಸಿ ಆಗಿರೋ ಕಾರಣ ಪೊಲೀಸ್ ಸಿಬ್ಬಂದಿಗಳು ಕೂಡ ಈ ಒಂದು ಚಕ್ಕಡಿಯಲ್ಲಿ ಗನ್ಮ್ಯಾನ್ ಅನ್ನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಮತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಅಲ್ಲಿ ಹಾಗೂ ಮೆರವಣಿಗೆಯಲ್ಲಿ ಪೊಲೀಸ್ ಇಲಾಖೆಯವರು ಸಾಕಷ್ಟು ರೀತಿಯಿಂದ ಇದಕ್ಕೆ ಬಂದೋಬಸ್ತನ್ನು ಒದಗಿಸ್ಕೊಂತ ಬಂದಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಎಲ್ಲ ನಮಗೆ ಸಾರ್ವಜನಿಕರಿಂದ, ಸರ್ಕಾರದಿಂದ, ಪೊಲೀಸ್ ಇಲಾಖೆಯಿಂದ ಸಹಕಾರ ದೊರೀತಾ ಇದೆ. ಸುಧೀರ್ ಕಾಟಿಗರ್, ಧನ್ಯವಾದ.
ಕಾಮಣ್ಣ ಅನ್ನೋದು ಒಂದು ಹೆಸರು ಬಂತು. ಯಾಕೆ ಬಂತು ಅಂದ್ರೆ ನಮ್ಮ ಹಿರಿಯರು ಎಲ್ಲ ಕಾಮಣ್ಣದೊಳಗೆ ನಮ್ಮ ಕಾಮಣ್ಣ ಸರ್ಕಾರಿ ಹೆಸರು ಬರಬೇಕಾದ್ರೆ ನಮ್ಮ ಗೋರ್ಮೆಂಟ್ಲಿಂದ ಪಟ್ಟಿ ಬಂತ್ರಿ. ಇವತ್ತಿಗಾದರೂ ಬರ್ತದೆ.
ಹನ್ನೊಂದು ಹನ್ನೊಂದು ನವಣಿ
ಹನ್ನ ಹನ್ನೊಂದು ಆ ಹನ್ನೊಂದು ಇದು ದುಡ್ಡು ಬರ್ತರಿ ನವಣಿ ಅಂತೇಳಿ. ಮೊದ್ಲಿಂದ ಬ್ರಿಟಿಷರ ಕಾಲಿಂದ ಬ್ರಿಟಿಷರ ಕಾಲಿಂದ ಇದಕ್ಕೆ ಪಾವತಿ ಐತ್ರಿ.
ಬ್ರಿಟಿಷರ ಕಾಲದಿಂದ
ತಾಲೂಕು ಕಚೇರಿ ನಾವು ತೊಗೊಳೋದಿಲ್ಲ, ನಮ್ಮ ಕಮಿಟಿಯವರು ಯಾರೂ ಹೋಗಿ ತೊಗೊಂಡಿಲ್ಲ.
ಅವರು
ಆದರೂ ಈ ಹೆಸರಿಗೆ ದುಡ್ಡು ತಾಲೂಕು ಕಚೇರಿಗೆ ಬಂದು ಬೀಳ್ತಾರೆ. ಅವತ್ಲಿಂದ ಇಲ್ಲಿವರೆಗೂ ಸರ್ಕಾರಿ ಕಾಮಣ್ಣ ಅಂತಾರೆ ಇದಕ್ಕೆ. ಆಮೇಲೆ ನಮ್ಮ ಸರ್ಕಾರಿ ಕಾಮಣ್ಣ ಒಳಗೆ ಏನೈತ್ರಿ ಅಂದ್ರೆ ಹಳೆ ಕಚೇರಿ ಸರ್ಕಾರಿ ಕಾಮ ಹಾಂ
ಹಳೆ ಹಳೆ ಕಚೇರಿಲಿಂದ ಇನ್ಸ್ಪೆಕ್ಟರ್ಗಳ ಅವರು ಅವ್ರು ಕೊಡ್ತಿದ್ರು, ಅವ್ರು ರಿಟೈರ್ಡ್ ಆಗಿದ್ರು.
ಇದಕ್ಕೆ ಸರ್ಕಾರಿ ಕಾಮಣ್ಣ ಆಗ್ಬೇಕಾದ್ರೆ ಗೋರ್ಮೆಂಟ್ಲಿಂದ ದುಡ್ಡು ಬಂದಿಂದ ಸರ್ಕಾರಿ ಕಾಮಣ್ಣ ಅಂತ ಹೆಸರು ಬರ್ತದೆ. ಆ ನಂತರ ಮತ್ತೊಂದು ಏನ್ರಿ ಅಂದ್ರೆ ಇದ್ರೊಳಗೆ ಇಲ್ಲಿ ಯಾರೋ ಬಂದು ಬೇಡ್ಕೊಂಡ್ರು ಅವರು ಎಲ್ಲ ಈಡೇಶ್ವರರು. ಮತ್ತೊಂದು ವಿಶೇಷ ಏನಂದ್ರೆ ನಮ್ಮ ಹಿರಿಯರು ಹಿಂದಕ್ಕೆ ನಾವು ಇನ್ನೂ ಹನ್ನೆರಡು ವರ್ಷ ಹುಡುಗರು ಇದ್ವಿ. ಹಿರಿಯರು ಮನಿ ಮನಿ ಬಂಗಾರ ಕೇಳಕ್ಕೆ ಹೋದಾಗ ನಾನು ನನಗೆ ಅನುಭವ ಇದ್ದು ಕೆಲವು ಮಂದಿ ವಾ ನಾವು ಬಂಗಾರ ಕೊಡೋದಿಲ್ಲ, ಯಾರು ಜವಾಬ್ದಾರಿ ಅಂತ ಹೇಳಿ ವಾಪಸ್ ಕಳಿಸೋರು ಇವತ್ತು ಏನಾಗ್ಯಾರ ಅನ್ನೋದು ನಾ ಹೇಳೋದಿಲ್ಲ. ಆಮೇಲೆ ಇದಕ್ಕೆ ಏನು ಬಂಗಾರ ಕೊಟ್ರ ಯಾರು ಅವ್ರು ಬಂಗಾರ ತಗೊಂತ ಹೋಗ್ಯಾರ, ಅದು ನನಗೆ ಅನುಭವ ಇದೆ.
ಹೊಲಸಿನೊಳಗೆ ತೊಗೊಂಬಂತಾಗ ಏ ಒಂದು ಹತ್ತು ಹದಿನೈದು ಮಂದಿ ಹೋಗಿ ಅಲ್ಲಲ್ಲಲ್ಲೇ ವಸ್ತಿ ಮಾಡಿ ಮಾಡಿ ತೊಗೊಂಬಂದಾಗ ಹದಿನೈದರೊಳಗೆ ತೊಗೊಂಬಂದಾಗ ಆ ಟೈಮ್ದಾಗ ತೊಗೊಂಬಂದು ಆ ಟೈಮ್ದಾಗೂ ಆ ಪುಟ್ಟಿಗಟ್ಟಲೆ ಬಂಗಾರ ಆ ಟೈಮ್ದಾಗ ಇದೇ ಟೈಪ್ ನಡೀತ್ರಿ. ಅವು ಆ ಟೈಮ್ದಾಗ ಪುಟ್ಟಿಗಟ್ಟಲೆ ಬಂಗಾರ ಆಗ್ತಿದ್ರಂತ ನಮ್ಮ ಯಜಮಾನ ಹೇಳಿದ್ವಿ ಎಲ್ಲ ನಮ್ಗೆ ಹಿಂದೆ. ಇದಕ್ಕೆ ಇದ್ರ ಮುಂದೆ ಒಂದು ಮೂರ್ನಾಲ್ಕು ತಲೆ ಹೋಗ್ಯಾವ ಈಗ ಕಮಾಂಡ್ ಆಗತ್ತಿ ಮುಂದೆ ನಾವು ಮಾಡಿ ಅವು ಏನು ಮಾಡ್ಕೊಂತ ಬಂದಿದ್ವಿ ಅದ ಪದ್ಧತಿ ನಾವು ಮಾಡ್ಕೊಂತ ಬರತ್ತೀವಿ. ಹಾಂ, ಆಮೇಲೆ ಏನೈತ್ರಿ ಈಗ ಐದು ದಿನ ಫಸ್ಟ್ ದಿನ ನಾವು ಬೆಳಗ್ಗೆ ಇಡ್ತೀವಿ, ಬೆಳಗ್ಗೆ ಇಡ್ತೀವಿ. ಆಮೇಲೆ ಎಲ್ಲ ಗದಗಿನ ಜನ ಹೋಳ್ಗೆ ತಮ್ಮ ನೈವೇದ್ಯ ಅಂತಂದು ಅರ್ಪಿಸ್ತಾರೆ. ಆಮೇಲೆ ಸಾಯಂಕಾಲ ನಾವು ಸಹಬಾಜ ತುಳಜಾಭವಾನಿ ಗುಡಿಯಿಂದ ಮೆರವಣಿಗೆ ಮಾಡ್ಕೊಂಬರ್ತೀವಿ. ಮಾಡ್ಕೊಂಬಂದು ಮೇಲೆ ಇಡ್ತೀವಿ. ಆಮೇಲೆ ಉಡಿ ತುಂಬಕ್ಕೆ ಮಂದಿ ಬರ್ತಾರೆ. ಯಾವ ಮಕ್ಕಳಾಗ್ಲಾರ್ದು ಕಂಕಣ ಕಟ್ತಾಗ, ಗಂಡು ಮಕ್ಕಳಾದ ಎತ್ತಿ ಕಟ್ತಾಗ, ಗಂಡು ಮಕ್ಳ ಕೈ ಲಗ್ನ ಆಗ್ಲಾರ್ದು ಎತ್ತಿ ಕಟ್ತಾವೆ, ಹೆಣ್ಮಕ್ಳು ಲಗ್ನ ಆದ ಕಮ್ಮಣ ಕಟ್ತಾವೆ. ಆಮೇಲೆ ತೊಟ್ಟಲ ತೊಟ್ಟಲ ಮಕ್ಕಳಾದವು ತೊಟ್ಟಲ ಕಟ್ತಾಗ, ತೊಟ್ಟಲ ತೊಗೊಂಡು ಹೋಗ್ತಾವೆ ಇಲ್ಲಿಂದ. ಆಮೇಲೆ ಮನೆಯಲ್ದವು ಕೊಡಿ ತೊಗೊಂಡು ಹೋಗ್ತಾವೆ. ಆಮೇಲೆ ಛತ್ರ ಆದವು ಛತ್ರ ತೊಗೊಂಡು ಹೋಗ್ತಾರೆ. ಆಮೇಲೆ ವಿದ್ಯಾಭ್ಯಾಸದ ಮುಂದಾಗ ಏನು ಬೇಡ್ಕೊಂಡು ಹೋಗ್ತಾರೆ. ಆಗ್ಯಾವ ಸಕ್ಸಸ್ ಜಗ್ಗ ಆಗ್ಯಾವ. ಆಮೇಲೆ ಇಲ್ಲಿ ಮಕ್ಕಳನ್ನ ತಂದು ಉಡಿಯೆಲ್ಲ ಹಾಕಿ ತೊಗೊಂಡು ಹೋಗ್ತಾರೆ. ಈಗ ನಿನ್ನೆ ಮೊನ್ನೆ ಇವತ್ತು ನೋಡಿ ಬೆಳಗ್ಗೆನ ಆಂಧ್ರದಿಂದ ತಾಯಿ ತಂದೆ ಮಗಳು ಕೂಡ ಬಂದು ಅವ್ರ ಲಗ್ನ ಆಗಿತ್ತಂತೆ. ಎರಡು ಜೋಡಿ ಪ್ಯಾಂಟ್ ಶರ್ಟು, ಎರಡು ಜೋಡಿ ಆಮೇಲೆ ಸೀರೆ, ಇದು ಇದು ಶಲ್ಲೆ ರುಮಾಲು ಕೊಟ್ಟರೆ. ಹಿಂಗೆ ಪ್ರತಿದಿನ ಬಂದ ಬರ್ತಾವೆ. ಆ ನಾವು ನಾಲ್ಕನೇ ದಿವಸ ನೈಟ್ ನಾ ಸಾಯಂಕಾಲ ಆರು ಗಂಟೆಯಿಂದ ಎಲ್ಲ ಕಡೆ ಬಂಗಾರ ಕಲೆಕ್ಟ್ ಮಾಡ್ಕೊಂಡ್ಬಂದು ಬೆಳತನ ಹದಿನ ಹನ್ನೆರಡು ಒಂದು ಮಟ್ಟ ಹಾಕ್ತೀವಿ. ಹಾಕಿಂದ ಐದನೇ ದಿವಸ ಬೆಳಗ್ಗೆ ಇಲ್ಲಿಂದ ಮೆರವಣಿಗೆ ಹೊಂಟಿದ್ದು ಸಹ ಬಜಾರ, ಆಮೇಲೆ ಜೋಡಮ್ಮ ಇದು ವೀರಣ್ಣ ದೇವಸ್ಥಾನ, ಆಮೇಲೆ ಇಲ್ಲಿ ಒಕ್ಕಲಿಗೆ ಒಕ್ಕಲಿಗೆ ಹನುಮನಗಡಿಯ ಒಕ್ಕಲಿಗೆಯಿಂದ ಉದ್ಯೋಗ ಬಸ್ತಿನ ಮತ್ತೆ ಇಲ್ಲಿಗೆ ಬಂದು ರಾತ್ರಿ ಹತ್ತು ಮಟ್ಟ ಬಂದು ಬರ್ತೀವಿ. ಆಮೇಲೆ ಇಳಿಸಿಂದ ನಾವು ಅದು ಆಭರಣಗಳನ್ನು ಅದು ಆಭರಣ ಇಪ್ಪತ್ತು ಇಪ್ಪತ್ತು ಕೆ ಜಿ ಆಭರಣ ಇರ್ತೀವಿ. ಅದನ್ನೆಲ್ಲ ನಾವು ಚೀಟಿ ಗೀಟಿ ಕಟ್ಟಿ ಇಟ್ಟಿರ್ತೀವಿ. ಬಂದ ಕೂಡ ಇಳಿಸಿ ಅದು ಒಟ್ಟು ನಾವು ಎಲ್ಲ ಮರುದಿನ ಒಂದಿನ ಲೇಟ್ ಆದ ಅಡ್ಡಿಲ್ಲ, ನಾವು ಇಲ್ಲೇ ಕುಂತು ಎಲ್ಲ ಮನೆಗೆ ಒಪ್ಪಿಸಿ ಆಮೇಲೆ ಇದು ಮಾಡ್ತೀವಿ. ಅದು ನನ್ನ ಇದಕ್ಕೆ ಪೌಷ್ಟಿಕಾಂಶ ಬದಿಗ ನಾವು.
ಒಂದುನೂರ ಐವತ್ತು ಒಂದುನೂರ.